ಎತ್ಕೊಂಡೋಗಿದ್ದೀನಿ, ಹೆಂಗ್ ಮೂಟೆ ಎತ್ಕೊಂಡೋಗಿ ಎತ್ಕೊಂಡೋಗಿದ್ದೀನಿ.
ಅಲ್ಲ, ಕುಡ್ದ್ಬಿಟ್ಟು ಯಾವನಾರು Blood ತಗಂತಾನ? ಹೆಂಗ್ ಮಾತಾಡ್ತಾವ ಇವನು?
ಏನಕ್ಕೆ ತಗೊಳಲ್ಲ? ಯಾಕೆ ತಗೊಳಲ್ಲ?
ಗುರು ಹೇಳ್ತಾ ಇದೀನಿ ಕೇಳಿಸ್ಕೋ, ನಂಗೆ ಸೀರಿಯಸ್.
ರೆಡ್ಗಿರುತ್ತೆ ತಾನೆ. ಏ
ಏ ಹೋಗದ
ಅಣ್ಣ ನೀವು ಬಿಡೋಣ, ನಾನು ಆಮೇಲೆ ನಾನು ಜಗಳ ಮಾಡಿದ್ರೆ ನಾನು ಆಮೇಲೆ ಏ ಯುದ್ಧಗಳು ಅಂದ್ಬಿಡ್ತೀನಿ.
ಏ ಸುಮ್ಮನೆ ನಾನು ಆಮೇಲೆ ಪಿಕ್ಚರ್ಸ್ ಸುಮ್ಮನೆ ಯಾಕೆ ನಾನು ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ.
ಯಾಕೆ ನಾನು ಇಪ್ಪತ್ತು ಸಲ ಹೇಳ್ತಾ ಇದ್ದೀನಿ ಆವಾಗಿಂದ, ನನಗೆ ಇದಾಗ್ಬಾರ್ದು.
ಏ ಹೋಗ ಸುಮ್ಮನೆ. ಏ ಹೋಗ.
ಏ ಬ್ರೋ ಆರಾಮ?
ಯಾರು ಗೊತ್ತಾಗಿಲ್ಲ, ಇರೋ ನಿಮಿಷ ಮಾಡ್ತೀನಿ.
ಗೊತ್ತಾಗಿಲ್ಲ? ಏ ಏನ್ ಬ್ರೋ ಇಷ್ಟು ಬೇಗ ಬರ್ತಾ ಬಿಟ್ರಾ?
ಎಲ್ಲಿ ನಿಜ ಗೊತ್ತಾಗಿಲ್ಲ,
ಇಷ್ಟು ಬೇಗ ಬರ್ತಾ ಬಿಟ್ರಾ? ಏ ನೀವೇನ್ ಬ್ರೋ ನೀವು?
ನಿಜ ಗೊತ್ತಾಗಿಲ್ಲ.
ಯೋಚನೆ ಮಾಡಿ ಕರೆಕ್ಟಾಗಿ. ನಂಗೆ ಗೊತ್ತಾಗಿಲ್ಲ.
ಇಲ್ಲ ಹೇಳಿ ಬ್ರೋ, ನಿಜ ಗೊತ್ತಾಗಿಲ್ಲ.
ನಿಮ್ಮ ಅಷ್ಟೇ ನೋಡಿ, ನೀವು ಕೆಲಸ ಸೇರ್ಕೊಬಿಟ್ರೆ ನಮ್ಮನ್ನೆಲ್ಲ ಮರ್ತೋಗ್ಬಿಡ್ತೀರ ಬಿಡಿ ನೀವು.
ಎಲ್ಲಿ ಹೇಳಿ?
ಕರೆಕ್ಟಾಗಿ ನೆನ್ಸು ನೆನಪು ಮಾಡ್ಕೊಂಡು ನೆನ್ಪು ಮಾಡ್ಕೊಳ್ಳಿ.
ನಿಜ ಗೊತ್ತಾಗ್ತಲ್ಲ ಬ್ರೋ.
ಏನ್ ಕೆಲಸ ಮಾಡ್ತಾರೆ ಹೇಳಿ ನೀವು?
ಇರೋದ ಹೋಗ್ಸು ಸರ್ವಿಸು.
ಹಾ ಹೌದು ನಿಜಾನೇ, ಅದೇ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ನನ್ಗೆ ಸಿಕ್ ನಾನು ಅದೇ ಕೆಲಸ ಮಾಡ್ತಾ ಗೊತ್ತಿಲ್ಲ ನಿಮ್ಗೆ?
ನಿಮ್ಮ ಹೆಸರು?
ಪ್ರಭು ಅಂತ
ಇಲ್ಲ ಬ್ರೋ, ನಾವು ಮಾಡ್ಬೇಕಾದ್ರೆ ನೀವು ಇರ್ಲಿಲ್ಲ ಅನ್ಸುತ್ತೆ.
ಇದ್ದೆ ಬ್ರೋ.
ನಾನು ಸೇರ್ಕೊಂಡೆ ಅಕ್ಷಯನಗರ.
ಎಲ್ಲೆಲ್ಲಿ ಯಾವ ಬ್ರಾಂಚ್ಗಳಿಗೆ ಮಾಡ್ತಾರ ನೀವು? ಅಕ್ಷಯ್ ನಗರ. ಹ್ಞೂ ನಾನು ಅದೇ ಅದೇ ಬ್ರಾಂಚಲ್ಲೇ.
ನಾನು ಸೇರ್ಕೊಂಡಿದ್ದು ಅದು ಏಳೆಂಟು ತಿಂಗಳು ಆಗಿಲ್ಲ, ಏಳೆಂಟು ತಿಂಗಳು ಆಗೈತೆ ಅಕ್ಷಯನ ಸೇರ್ಕೊಂಡು.
ಹಾ ಹೌದಾ? ವಿಷಯ ಗೊತ್ತಿಲ್ಲ ನಿಮ್ಗೆ? ನೀವು ಕೆಲಸ ಮಾಡೋ ಟೈಮಲ್ಲೇ ಬ್ರೋ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ದೀರಾ ನೀವು. ನಾನು ಹೋಗ್ಬಿಟ್ಟು ನಿಮ್ಮನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬಿಟ್ಟು ನೈಟ್ ನೈಟು ಒಂದೊಂದು ಕಷ್ಟಪಟ್ಟು ನಾನು ನಿಮ್ಮನ್ನ ಎತ್ತಕ್ಕೆ.
ನೀವಲ್ಲ ಬಿಡಿ.
ನಾನೇ ಬ್ರೋ.
ಏ ಬ್ರೋ, ನಾನು ಅದೆಲ್ಲ ಇಲ್ವೇ ಇಲ್ಲ ಬ್ರೋ. ಯಾರು ಕಾಮಿಡಿ ಮಾಡ್ತಾ ಇದ್ದೀರಾ ನೀವು?
ಇಲ್ಲ ಹ್ಞೂ ಬ್ರೋ, ನೀವು ನೈಟ್ ಏನಾಗುತ್ತೆ ಗೊತ್ತಾ, ನೀವು ಕೆಲಸ ಮಾಡ್ತಾ ಇದೀರಿ ಡೇದಲ್ಲಿ ಬಿದೋಗ್ಬಿಟ್ಟಿದ್ದೀರಾ. ಬಿದೋಗ್ಬಿಟ್ಟು ನಾನೇನು ಮಾಡಿದೆ, ಹಾಸ್ಪಿಟ್ಲಿಗೆ ಇಲ್ಲಿ ಇದಿದೆ ನೋಡಿ ಗಂಗೋತ್ರಿ, ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ಟು ನಾನು ಸೇರ್ಸಿದ್ದೀನಿ ನಿಮಗೆ.
ತಲೆ ಶೂಟ್ ಹಾಕ್ಬೇಡ ಸುಮ್ಮನೆ ಬ್ರೋ, ನಾನು ಅಲ್ವೇ ಅಲ್ಲ ಅದು.
ಹ್ಞೂ ಇಲ್ಲಿ ನೀವೇನೇ ಅದು.
ತಲೆ ಶೂಟ್ ಹಾಕ್ಬೇಡ ಸುಮ್ಮನೆ ಬ್ರೋ, ನಾನು ಅಲ್ವೇ ಅಲ್ಲ ಅದು.
ಹ್ಞೂ ಇಲ್ಲಿ ನೀವೇನೇ ಅದು, ಸರಿನಾ?
ನಾನು ಹೆಸರು ಹೇಳ್ರಿ ಆಯ್ತು ನಂಗೆ, ನನ್ನ ಹೆಸರು ಹೇಳ್ರಿ.
ಆವಾಗ ಆವಾಗ ನಾನೇನು ಮಾಡಿದ್ದೀನಿ, ಹೆಸರು ನಮ್ಗೆ ಗೊತ್ತಾಗುತ್ತಾ? ನೀವು ತಲೆ ತುಸು ತಲೆ ಸುತ್ತ ಬಿದ್ದೋಗ್ಬಿಟ್ರೆ ನಮ್ಗೆ ಗೊತ್ತಾಗುತ್ತಾ? ನಾನೇನು ಮಾಡಿದೆ, ಎತ್ಕೋಗಿ ನಿಮ್ಮನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದೆ. ಅಲ್ಲಿ ನೋಡಿದ್ರೆ ಗೊತ್ತಾ ವಿಷಯ ಹೋಗ್ಲಿ ಏನೇನಾಯ್ತು ಒಳಗಡೆ ಅಂತ. ನೀವು ಬಿಡಿ ಪ್ರಜ್ಞೆ ತಪ್ಪು ಬಿದ್ದೋಗ್ಬಿಡ್ರಿ, ಎಲ್ಲಿ ನಿಮ್ಗೆ ಎಲ್ಲಿ ಗೊತ್ತಾಯ್ತದೆ, ಸರಿನಾ? ಹೆವಿ ಕಷ್ಟ ಆಗೋಯ್ತಣ.
ನೀವಲ್ಲ ಬಿಡಿ.
ಎಷ್ಟೊಂದು ನೂರ್ ನೂರು ನೂರ ಇಪ್ಪತ್ತು ಕೆಜಿ ಇದ್ದಿಲ್ಲ ಅಣ್ಣ, ಹೆಂಗಣ ಎತ್ತೋದು ಎತ್ತಿದ್ದ ಅವತ್ತು ನಿಮ್ಮನ್ನ. ಒಬ್ನೇ ತೂಕೊಂಡು ಹೋಗಿದ್ದೀನಿ ನಿಮ್ಗೆ. ಒಳ್ಳೆ ಅಕ್ಕಿ ಮುಟ್ಟೆ ಎತ್ಕೋಗಿದಾಗ ಎತ್ಕೋಗಿದ್ದೀನಿ, ಒಳ್ಳೆ ಅಕ್ಕಿ ಮುಟ್ಟೆ ಎತ್ಕೋಗಿದಾಗ ಎತ್ಕೋಗಿದ್ದೀನಿ.
ನಾನು ನಾನು ಸುಮ್ಮನೆ ತಲೆ ಶೂಟ್ ಹಾಕ್ಬೇಡ, ನಾನಲ್ಲ.
ನೀವೇನೆ.
ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಾನಲ್ಲ. ನಾನು ಇದೇ ಇಲ್ಲಿವರೆಗೂ ಕೂಲಾಗಿ ಮಾತಾಡ್ತಾ ಇದ್ದೀನಿ, ನಾನು ಅವನಲ್ಲ.
ನಾನೇನಂತ ಇದ್ದೀನಿ ಇವಾಗ? ಹ್ಮ್ ನಾನು ಇವಾಗ ಏನ್ ಹೇಳ್ತಾ ಇದೀನಿ ಗೊತ್ತಾ, ಅದಕ್ಕೆ ನಾನು ನಿಮ್ಗೆ Blood ಕೊಟ್ಟಿದ್ದೀನಿ ಅವತ್ತು.
ಓ ನಡಿಯೋ, ನಾನು ಯಾವ ಹಾಸ್ಪಿಟಲ್ ಅಡ್ಮಿಟ್ ಎಲ್ಲ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ರೆ
ಏನಕ್ಕೆ ನಾನು ಇವಾಗ ಏನ್ ಹೇಳ, ಅವತ್ತು Blood ಕೊಟ್ಟಿದ್ದೀನಿ ನಾನು. ಆ Blood ಕೊಟ್ಬಿಟ್ರೆ ನನಗೆ ನಾನು ಹಿಂಗೆ ಹೋಗ್ಬಿಡ್ತೀನಿ, ಆಯ್ತಾ?
ಹೆಂಗ್ ತಗೊಂಡೋಗು
ಏಕೆ
ಗುರು, ನನಗೆ ಸುಮ್ಮನೆ ಸೈಜ್ ಮಾಡಬೇಡ.
ಬ್ರೋ ಹೇಳ್ತಾ ಇದ್ರಿ ನೀವು ನನ್ಗೆ ತಲೆ ಕೆಡಿಸ್ತಾ ಇರೋದು ಬ್ರೋ. ನೀವು ನಾನು ಕೊಟ್ಬಿಟ್ರೆ ನಾನು ಹೋಗ್ತೀನಿ.
ಬ್ರೋ ನನಗೆ ಸುಮ್ಮನೆ ರೋಸ್ತಾಗೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನನ್ಗೂ ನಿನ್ಗೂ ಗೊತ್ತೇ ಇಲ್ಲ ಯಾರು ನೀನು ಅಂತ.
ಏನ್ ರೇಗಿಸ್ತಾ ಇದೀನಿ
ನಿನ್ ಮಕ ನೋಡ್ತಾ ಇರೋದು ಇವತ್ತು. ನಾನು ಯಾವ ಹಾಸ್ಪಿಟ್ಲಿಗೆ ಹೋಗಿದ್ದೆ?
ಅಪ್ಪ? ನೀನು ಅವತ್ತು ತಲೆ ಸುತ್ತ ಬಿದ್ದೋಗಿದ್ದಲ್ಲ ಕೆಲಸ ಮಾಡೋ ಟೈಮಲ್ಲಿ, ನೋಡಿ ಹಿಂಗ್ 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 ಆಗ್ಬಿಟ್ಟಿದೆ ನೀನು ಅವತ್ತು, ನೋಡಿ ಹಿಂಗ್ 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 ಆಗ್ಬಿಟ್ಟಿದೆ ನೀನು ಅವತ್ತು
ಯಾವ ಎಲ್ಲಿ? ಓ ಹೋಗ್ರಿ ರೀ, ಓ ಹೋಗ್ರಿ ರೀ. ಸುಮ್ಮನೆ ಯಾಕೆ ನಂಗೆ ಸುಮ್ಮನೆ ಎಲ್ಲ ಬಿದ್ದೋಗ್ಬಿಟ್ಟಿದ್ದೆ, ಅಲ್ಲಿ ಮಾಡಿದ್ದೆ ಇಲ್ಲಿ ಮಾಡಿದ್ದೆ ಅಂತ ಕತೆ ಹೇಳ್ತಾವ ನೀವಪ್ಪ.
ಏನಾಯ್ತು ಬಾಯ್?
ಇವಪ್ಪನ ಮಕ ನೋಡ್ತಾ ಇರೋದು ಇವತ್ತು ನಾನು.
ಇವ್ರು ಯಾರು ಗೊತ್ತಿಲ್ಲ ನಿಮ್ಗೆ?
ಏ ಇವ್ನು ಯಾ ಇವ್ ಮಕ ನೋಡ್ತಾ ಇರೋದು ಇವತ್ತಣ್ಣ ನಾನು. ಅಲ್ಲಿ ಬಿದ್ದೋಗಿದ್ದೆ ಹಾಸ್ಪಿಟಲ್, ರಕ್ತ ಕೊಟ್ಟಿದ್ದೆ, ಬಾಟ್ಲಿ ಇಟ್ಕೊಂಬಂದು ರಕ್ತ ಕೊಡು ಅಂತ, ಬಾಟ್ಲಿ ಇಟ್ಕೊಂಬಂದು ರಕ್ತ ಕೊಡು ಅಂತ.
ಏನ್ ರಕ್ತ ಕೊಡು, ರಕ್ತ ಕೊಡು ಅಂತ.
ಹ್ಮ್, ಬಾಟ್ಲಿ ಇಟ್ಕೊಂಬಂದವನೆ.
ಗುರು.
ಇವ್ನ ಮಕ ನೋಡ್ತಾ ಇರೋದು ಇವತ್ತು ನಾನು.
ಅಲ್ಲ ಗುರು, ನೀನ್ ಯಾವತ್ತು ಕೊಟ್ಟಿದ್ದೆ Blood?
ಅಲ್ಲ ಗುರು, ಇವ್ರು ಮೊನ್ನೆ ಒಂದ್ ವಾರದಲ್ಲಿ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ರು ಕೆಲಸ ಮಾಡೋ ಟೈಮಲ್ಲಿ. ಯಾವ್ದು ಪ್ಲೇಸ್ ಇದೆ ನೋಡಿದ್ದು, ಅದು ಇರೋಕ ಪರ್ವಸ್ ಅಲ್ಲ ಇದು.
ಪ್ಲೆಕ್ಸು. ಹಾ, ಯಾವ್ದು
ಇದ್ರಲ್ಲಿ ಮಾಡೋ ಟೈಮಲ್ಲಿ ತಲೆ ಸುತ್ತ ಬಿದ್ದೋಗ್ಬಿಟ್ಟವ್ರೆ.
ಗುರು ಹೇಳ್ತಾ ಇದೀನಿ ಕೇಳಿಸ್ಕೊ, ಮೊದ್ಲೇ ನಾನು ಉರ್ಸ್ಬೇಡ. ನಾನು ನಿನ್ ಮಕ ನೋಡ್ತಾ ಇರೋದು ಇವತ್ತು. ಸುಮ್ನೆ ಒದೆ ತಿನ್ಕೊಂಡು ಹೋಗ್ಬೇಡ, ಸುಮ್ನೆ ಹೋಗ್ಬಿಡು.
ಅಪ್ಪ ನನಗೂ ಬರುತ್ತೆ, ನಾನು ಲೋಕಲ್ಲೇ, ನನಗೂ ನನ್ನ ಕಡೆನೂ ನನ್ನ ಕಡೆ
ನಾನು ಹೇಳ್ತಾ ಇದೀನಿ, ಯಾವ ಲೋಕಲ್ ಯಾವನ್ ಕರ್ಕೊಬತ್ತೆ ಹೋಗಿ ಕರ್ಕೊಬೋಗು. ಹೇಳ್ತಾ ಇದ್ದಾನೆ ಒಳ್ಳೆ ಮಾತಲ್ಲಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದಾನೆ, ಸುಮ್ನೆ ಒದೆ ತಿನ್ಬೇಡ ಹೋಗು.
ನನ್ನ ಕಡೆನೂ ಪಡೆಗಳಿದ್ದಾರೆ ಗುರು.
ಈ ಬಾಟ್ಲಿ ತಗೊಂಬಂದವನೇ ನೀ ರಕ್ತ ಕೊಡು ಅಂದ್ಬಿಟ್ಟು.
ಅದೇನಾಯ್ತು ಗೊತ್ತಾ ಗುರು? ಗುರು
ಇದ್ರಲ್ಲಿ ಇದ್ರಲ್ಲಿ ರಕ್ತ
ಹ್ಮ್,
ನಿಜ ನಾನು ಹೆಂಗ್ ಹೆಂಗ್ ಕೊಟ್ಟಿದ್ದೀನಿ ಗೊತ್ತಾ Blood? ನಾನು ಅವ್ರಿಗೆ ನಾನು ಗೋಲ್ಡ್ ಬಂಕ್ ಕುಡಿತಾ ಇದ್ದೀನಿ, ಕುಡಿದಾಗ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ರು. ನಾನು ಕುಡ್ಕೊಂಡೆ ಕುತ್ಕೊಂಡಿದ್ದೀನಿ. ಆ ಟೈಮಲ್ಲಿ ನಾನು ಇವ್ರು ಎತ್ಕೊಂಡೋಗಿದ್ದೀನಿ. ಹೆಂಗ್
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ.
ಎತ್ಕೊಂಡೋಗಿದ್ದೀನಿ?
ಬಿಟ್ಟು ಯಾವನಾರು Blood ತಗಂತಾನ? ಎಲ್ ಮಾತಾಡ್ತಾವ್ ನೀನು ಗುರು?
ಏನಕ್ಕೆ ತಗೊಳಲ್ಲ? ಯಾಕೆ ತಗೊಳಲ್ಲ?
ಹೇಳ್ತಾ ಇದೀನಿ ಕೇಳಿಸ್ಕೋ, ನಂಗೆ ಸೀರಿಯಸ್ ಸೀರಿಯಸ್
ರೆಡ್ಗಿರುತ್ತೆ ತಾನೆ.
ಕಾಲ ಕಾಲ ಕರಬು ಬಾಬಾ ಮಾಂಜ ಮಾಂಜ ಲಡಾಯಿಸುವ ಬಾಡ.
ಅಲ್ಲಿ ಏನಲ್ಲಿ ಅವಾಗಿಂದ ಹೇಳ್ತಾ ಇದೀನಿ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇ.
ಕೊಟ್ಟಿಲ್ವಾ?
ಯಾವ Blood ಇಲ್ಲ ಎಂತದು ಇಲ್ಲ, ಅವ್ನು ಸುಮ್ನೆ ಜಂಗ್ತಾವ್.
ಏನಕ್ಕೆ ಕೊಟ್ಟಿದ್ದೀರಾ?
ನಾನು ಬೇಡ ನೋಡ್ರಿ, ಇವಾಗ ಸುಮ್ನೆ ಗುದ್ದೆ ಸಾಯ್ಸಾಕ್ಬಿಡ್ತೀನಿ, ಸುಮ್ನೆ ಹೋಗ್ಬಿಡ್ರಿ.
ಕೊಟ್ಟಿದ್ದೀರಾ?
ಅಪ್ಪಾಜಿ Blood ಇಸ್ಕೊಂಡಿಲ್ಲ.
ಏನ್ ಹೆಂಗ್ ಬಿಡ್ತೀರಾ? ಓ
ಏ ಅಣ್ಣ, ಇವ್ನು ಯಾರ ಮಕ್ಕನೇ ನೋಡಿಲ್ಲ ಇವಂದು.
ಮಕ್ಕ ನೋಡಿದಾರೆ, ಇವ್ರು ಹೆಂಗ್ ನೋಡ್ತಾರೆ ತಲೆ ಸುತ್ತ ಬಿದ್ದೋದ್ಮೇಲೆ?
ತಲೆ ಸುತ್ತ ನೋಡಕ್ ಆಗಲ್ವಲ್ಲ ಅಣ್ಣ.
ಹ್ಮ್
ಇವ್ನು ಸುಮ್ನೆ ಜಂಗ್ತಾವ್ ನಂಗೆ ಸುಮ್ನೆ ಅಣ್ಣ ಸೈಕ್ ಮಾಡ್ಬೇಡ, ಹೇಳ್ತಾ ಇದೀನಿ ಕೇಳಿಸ್ಕೋ. ಮಕ ನೋಡ್ತಾ ಇರೋದು ಇವತ್ತಿಂದು.
ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ ಯಾವತ್ತಿಂದನು, ಸರಿನಾ ಗುರು? ನಾನು ಇವಾಗ ನಾನು ಗೋಲ್ಡ್ ಮಂಕ್ ಅದು ಎಷ್ಟು ರೇಟ್ ಗೊತ್ತಾ? ಗೋಲ್ಡ್ ಮಂಕ್ಗೆ ಎಷ್ಟು ತುಂಬಾ ರೇಟು.
ಎಷ್ಟು? ನೂರ ಎಂಬತ್ತಾ?
ಹ್ಮ್
ಹೇಳ್ತಾ ಇಲ್ವಾ ಪದೇ ಪದೇ ಕೆಣ ಬಿಡು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ ನಾನು. ಎಲ್ ಕೊಟ್ಟಿದ್ದೆ Blood ನೀನು?
ಕೊಟ್ಟಿದ್ದೀನಿ ನಾನು, ಏನು ಕೊಟ್ಟಿಲ್ಲ, ಕೊಟ್ಟಿದ್ದೀನಿ.
ಎಲ್ಲಯ್ಯ ಕೊಟ್ಟಿದ್ಯಾ? ಏನ್ ಹೇಳು?
ಕೊಟ್
ಸೈಕ್ ಸೈಕ್ ಎಲ್ಲಿದ್ರು ಸೈಕ್ ಸೈಕ್, ಎಲ್ಲಿ ಹೋದ್ರು ಸೈಕ್ ಸೈಕ್ ಮಾಡೋ ಸೈಕ್ ನನ್ ಮಕ್ಳು ನಾವು.
ಬರ್ರಿ ಬರ್ರಿ ಬರ್ರಿ. Blood ಕೊಟ್ಟಿರೋ ನೀನು?
ಕೊಟ್ಟಿದ್ದೀನಿ ಓಲ್ಡ್ ಮಂಕಲ್ಲಿ.
ಓಡ್ ಮತ್ತೆ ಮಿಕ್ಸ್ ಮಾಡ್ಕೊಟ್ಟವನಂತಲ್ಲ,
ಏ ಓಲ್ಡ್ ಮಕ್ಕಳ ಡಾಕ್ಟರ್ ಕೂಡ ಎಣ್ಣಲ್ ಮಕ್ಕಳು Blood ಹಾಕೊಡಕ್ಕೆ
ಇಲ್ಲ ಕೊಟ್ಟಿದ್ದೀನಿ ಬ್ರೋ, ಸುಳ್ಳು ಹೇಳ್ತೀನಿ ನಾನು?
ಕೊಟ್ಟಿದ್ಯಾ?
ಸುಮ್ ಸುಮ್ಮನೆ ಬಂದು ಕೇಳಕ್ಕೆ ಹುಚ್ಚ.
ಮತ್ ಬಾಟ್ಲ್ ಯಾಕೆ ಕರ್ಕೊ ಬಂದೆ?
Blood ಇವ್ರದ್ದು ತುಂಬ್ಕೊಂಡೋಗಕ್ಕೆ
Blood ತುಂಬ್ಕೊಂಡು ಹೋಗಕ್ ಬರ್ತಾ ಇರೋದಲ್ಲಿ.
ಬಾಟ್ಲಿ ಹೆಂಗ್ ತುಂಬ್ಕೋತ್ಯಾ?
ಏನು ಕಚ್ತೀನಿ ನಿಂಗೆ? ಕಚ್ಬಿಟ್ಟು ತಗೋತೀನಿ ನಾನು.
ಹ್ಮ್, ಬಾಯ್ ಕಚ್ಚಿಸ್ತೀನಿ.
ಹ್ಞೂ, ಏನಕ್ಕೆ ಆಗಲ್ವ? ನನ್ಗೆ ಆಗುತ್ತೆ, ನನ್ಗೆ ಏನಕ್ಕಾಗಲ್ಲ?
ಸುಮ್ಮನೆ ಸೈಕ್ ಮಾಡ್ಕೊಂಡು ಕೆಲಸ ಇಲ್ದಿರೋ ಟೈಮ್ಗಳಲ್ಲಿ
ಹ್ಞೂ ಸರ್ ಆಯಿತು, ನೀನು ನಾನು Blood ಕೊಟ್ಬಿಡು, ಇಲ್ಲಿ ಬಾಟ್ಲು ತಗೋ, ನನ್ನ ಬಾಟ್ಲು ಕೊಟ್ಬಿಡು ತಗೋ.
ಕಲ್ಗಿಲ್ ಎತ್ತಾಗ ಸಾಯಿಸ್ಬಿಡ್ತೀನಿ. ನಮ್ಮ ತಾಣೆ ಉಸ್ಬೇಡ, ನಿಮ್ಗೆ ಗುದ್ಬಿಟ್ಟು Blood ತುಂಬ ಕೊಟ್ಬಿಡ್ತೀನಿ.
ನಾನು ನಾನು
ಸುಮ್ಮನೆ ರೋಸ್ತಾ ಇದ್ದೀರಾ ನನ್ಗೆ ಗುರು. ಹೇಳ್ಬಿಡು ಅವ್ನಿಗೆ ಗುದ್ದೆ ಬೇಡ ಬ್ರೋ, ನಾನು ಹೇಳ್ತಾ ಇದೀನಿ ಕೆಲ್ಸ, ಸುಮ್ಮನೆ ಬಿಡು, ಸುಮ್ಮನೆ ನಂಗೆ ತಲೆ ಕೆಡಿಸ್ಬೇಡ. ಆಮೇಲೆ ನಾನು ಸುಮ್ಮನೆ ಮೆಂಟ್ಲಾಗೋಯ್ತೀನಿ.
ನನಗೆ ಅವೆಲ್ಲ ಹೇಳಂಗಿಲ್ಲ ನೀನು ಇವಾಗ. ನನಗೆ ತಗೋ ಕೊಡಿಲಿ
ಯಾವ್ದಯ್ಯ ಬ್ರೆಡ್ಡು ಬಾಟ್ಲಲ್ಲಿ?
ನನಗೆ,
ಯಾವ್ದಯ್ಯ ಬ್ರೆಡ್ಡು ಬಾಟ್ಲಲ್ಲಿ?
ತಗೋ ಕೊಡಿಲಿ.
ಲೆಂತ್ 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 ಅಲ್ಲಿ ಕೊಡ್ತಾ ಇದ್ರೆ ಮುಟ್ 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 ನೋಡ್ಕೋಬೇಕು.
ಏ ಬ್ರೋ, ನಾನು ಹೇಳ್ತಾ ಇದೀನಿ ಬ್ರೋ, ಆಮೇಲೆ ಏನಕ್ಕೆ ಹೊಡೆಯೋದು? ನಾನು ಕರ್ಸ್ಲಾ ಎಲ್ಲಾರ್ನು? ಹ್ಞೂ ಹೇಳ್ತಾ ಇದೀನಿ, ಆಮೇಲೆ ಸುಮ್ಮನಿರಲ್ಲ ನಾನು, ಆಮೇಲೆ ಹೇಳ್ತಾ ಇದ್ದೀನಿ.
ಏಯ್, ಈ ಬ್ರೆಡ್
ಹೊಡೆಯೋದಲ್ಲಿ ಇಕ್ಕರ ಆಮೇಲೆ ಸುಮ್ಮನಿರಲ್ಲ ನಾನು.
ಅಲ್ಲ, ಈ ಬ್ರೆಡ್ ಅಲ್ಲಿ ಯಾಕೆ ಕೊಡ್ತಾರ?
ಹ್ಞೂ
ಏ ಅಮ್ಮ, ಅದೇ ಒಂದ್ ಸೈಕ್ ಮಾಡ್ತಾರ ಇಲ್ಲ, ಎಲ್ಲಿ ತುಂಬ್ಕೊಡ್ಬೇಕಂತ ಮಾಡ್ತಾರ ಇವತ್ತು ನಾನಲ್ಲಿ ಸುಮ್ಮನೆ ಸಾಯ್ತಾವ್ ನನ್ ಬ್ಲಡ್ ಕೊಡು ಗುರು.
ಏನು ಬಾಡ್ಲೆಲ್ಲ ಬಿಸಾಕ ದಿಕ್ಕಬೇಡ ನೀನು, ಹೇಳ್ತಾ ಇದ್ದೀನಿ.
ಹೇಳ್ತಾ ಇದೀನಿ ಕೇಳಿಸ್ಕೊ, ಒಲೆ ತಿನ್ಬೇಡ ನೀನು. ನಮ್ ತಾಯಿನ ಸುಳ್ಳು ಹೇಳ್ತಾ ಇಲ್ಲ.
ಏನು ಏನು ಏ ನಾನು ನಾನು ಅದೇ
ನೀನ್ ಯಾಕೆ ಗುರು ಬಾಟ್ಲು ಕೊಡ್ತಾ ಇದ್ಯಾ?
ಅಲ್ಲ
ನಾನು ಅದೇ
ಯಾಕೆ ಗುರು ಬಾಟ್ಲು ಕೊಡ್ತಾ ಇದ್ಯಾ?
ಅಲ್ಲ
ನಮ್ಮನ್ನ ತುಂಬ್ಕೊಡಕ್ಕಾಯ್ತದ ಅದ್ರಲ್ಲಿ? ನೀನ್ ಯಾಕೆ ಬಾಟ್ಲಿ ಕೊಡ್ತಾ ಇದ್ಯಾ?
ಏ ನಾನೇ ತಗೋಬತ್ತೀನಿ ಏನು ನನ್ಗೆ ಬರಲ್ಲ ಧೈರ್ಯ, ಅವ್ನು ನಿನಗೆ ಭಯ, ನೀವು ಬಿಡ್ರಿ ನೀವೇನು. ನನಗೆ ಅವೆಲ್ಲ ಸೈಕ್ ಮಾಡಬಾರ್ದು, ನನ್ಗೆ ಹೇಳ್ತಾ ಇದ್ದೀನಿ.
ಅವ್ನು ಯಾಕೆ ಅಂತಾನೆ ಗೊತ್ತಿಲ್ಲ, ಸುಮ್ಮನೆ ತಲೆ ಸೂಟ್ ಆಗ್ತಾನ.
ನಾನು ಹೇಳ್ತಾ ಇದ್ದೀನಿ, ನಾನು Blood ಕೊಟ್ಬಿಟ್ರೆ ನಾನು ಹೋಗ್ಬಿಡ್ತೀನಿ, ನನಗೆ ಸೈಕ್ ಮಾಡಬೇಡ ಆಮೇಲೆ. ನಾನು ಆಮೇಲೆ ನಾನು ಮನುಷ್ಯ ಆಗಿರಲ್ಲ, ನಾನು ಹೇಳ್ತಾ ಇದ್ದೀನಿ ತಗೋ.
ಅವಾಗಿಂದ ನೋಡ್ತಾ ಇದೀನಿ.
ಏನು ಏ bro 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 sorry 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 sorry, camera ಇದೆ ಬ್ರೋ, ಸಾರಿ ಬ್ರೋ, ದಯವಿಟ್ಟು ಸಾರಿ, ಕ್ಯಾಮ್ರಾ ಇದೆ ಬ್ರೋ ನಮ್ದು, ಸಾರಿ ಬ್ರೋ, ಅಲ್ಲಿ ಕ್ಯಾಮ್ರಾ ಇದೆ ನೋಡಿ ಬ್ರೋ, ಸಾರಿ ಸಾರಿ ಬ್ರೋ, ಒಂದು ಆಯ್ ಮಾಡಿ, ಅಲ್ಲಿ ಕ್ಯಾಮ್ರಾ ಇದೆ ಬ್ರೋ, ದಯವಿಟ್ಟು sorry bro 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 ಬನ್ನಿ ಬ್ರೋ, ಒಂದು ಆಯ್ ಮಾಡ್ಬಿಡಿ ಬ್ರೋ ಒಂದು.
ಹೋಗಲೇ ಬಿಡು ಬ್ರೋ, ಅಲ್ಲಿ ಯಾವ ಆಯ್ತು.
ಏನಾ ಕೆಂಚ ಅಂಕಲ್ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ. ಏನ್ ಸಮಾಚಾರ?
ತುಂಬಾ ದಿನ ಆಯ್ತು ನೋಡಿ.
ಹಾಂ ಆಯ್ತು, ಊರಿಗೆ ಹೋಗಿದ್ದೆ, ಇರ್ಲಿಲ್ಲ.
ಹೌದಾ, ಆರೋಗ್ಯ ಎಲ್ಲ ಸರಿನಾ?
ಎಲ್ಲ ಚೆನ್ನಾಗಿದ್ದೀನಿ ಅಣ್ಣ, ಆರಾಮಾಗಿದ್ದೀನಿ, ಯಾಕೆ ಏನು ತೊಂದರೆ ಇಲ್ಲ.
ಆರಾಮಾಗಿದ್ದೀರಲ್ಲ? ಆರಾಮಾಗಿದ್ರೆ ಸರಿ ನನಗೆ. ಅವತ್ತೆಲ್ಲಿ ಅವತ್ತು ತಲೆ ಬಿದ್ದೋಗ್ಬಿಟ್ಟಿದ್ದೀರ ನಾವು, ನಾನು ನಿಮ್ಮನ್ನೇ ತಗೊಂಡು ಹೋಗಿದ್ದೀನಿ ಹಾಸ್ಪಿಟ್ಲ್ಗೆ, ಅಡ್ಮಿಟ್ ಮಾಡಿದ್ನಲ್ಲ, ಸರೋದ್ರೆ ತಾನೆ ಅವಾಗೆಲ್ಲ?
ಹಾಂ ಹೌದಾ? ಹಾಂ ಸರದ ಸರದ ಆರಾಮಾಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ.
ಆರಾಮಾಗಿದ್ದೀರಾ ತಾನೆ? ಏನೂ ಪ್ರಾಬ್ಲಮ್ ಇಲ್ಲ? ತಗೊಳ್ಳಿ, Blood ಕೊಟ್ಬಿಟ್ರೆ ನಾನು ಹೋಗ್ಬಿಡ್ತೀನಿ.
ಬ್ರೆಡ್ ಆಮೇಲೆ ಸಾಯಂಕಾಲ ಕೊಡ್ತೀನಿ.
ಅಣ್ಣ ಅಣ್ಣ Blood ನಾನು ನಿಮ್ಗೆ Blood ಕೊಟ್ಟಿದ್ದೆ ಸರಿನಾ?
ಹಾಂ
ಆ Blood ನಾನು ಕೊಟ್ಬಿಟ್ರೆ ಹಿಂಗೆ ಹೋಗ್ಬಿಡ್ತೀನಿ
ಹಾಂ ಆಯ್ತು ಆಯ್ತು ಆಯ್ತು.
ನೋಡಿ ಅಣ್ಣ.
ಏಯ್ ಅಲ್ಲಪ್ಪ, ನೀನು ಅವ್ರು ಬ್ರೆಡ್ ಕೊಟ್ಮೇಲೆ ವಾಪಸ್ ಕೊಡ್ಬೇಕು ತಾನೆ ನೀನು?
ಆಯ್ತಾಯ್ತು ಅಂತವ್ರೆ.
ಏನೋ ಮಾತಾಡೇ ಇಲ್ಲ. ಏ ಏ ಹೋಗಪ್ಪ, ಸುಮ್ಮನೆ ನಮ್ ಕಷ್ಟ.
ಅವ್ರು ಏನ್ ಓಪನ್ ಆಗಿ
ಅಣ್ಣ ಏನಾಯ್ತು ಗೊತ್ತಣ್ಣ, ಇವತ್ತು ಅವರು ಒಂದು ಕೆಲಸ ಮಾಡ್ತಾ ಇದ್ರು ರೋಡಲ್ಲಿ, ಏನೋ ರೋಡ್ ಕೆಲಸ ಏನೋ ಮಾಡ್ತಾ ಇದ್ರು, ತಲೆ ಸುತ್ತ ಬಿದ್ ಬಿದ್ದೋಗ್ಬಿಟ್ಟವ್ರೆ. ನಾನೇನ್ ಮಾಡಿದೆ,
ಹಾಸ್ಪಿಟ್ಲಿಗೆ ನೀನೇ Blood ಕೊಡ್ಲಿ.
ಅದು ಹೆಂಗ್ ಹೆಂಗೆ ತಗೊಂಡ್ ಹೋಗಿದ್ದೀನಿ ಅವ್ರನ್ನ, ಒಂದ್ ಇದ್ರಲ್ಲಿ ಹಿಂಗ್ ತಲೆ ಹಿಂಗ್ ಹಾಕೊಂಡು ಹುಡುಗರು ಮೂವಿ ನೋಡಿದಿರಲ್ಲ, ಆ ಹುಡುಗರು ಮೂವಿದಲ್ಲಿ ಎತ್ಕೊಂಡು ಹೋಗ್ತಾರೆ ನೋಡಿ ಬಂಡಿದಲ್ಲಿ. ನಾನು ಆ ಥರ ಇವ್ರನ್ನ ಇಲ್ಲಿ ಅಗಲ ಮೇಲೆ ಹಾಕೊಂಡು ಶಂಭೋ ಶಿವ ಶಂಭೋ ಶಿವ ಶಿವ ಶಂಭ ಅನ್ಬಿಟ್ಟು ಓಡಿ ಓಡಿ ಹೋಗಿದ್ದೀನಿ ಅಣ್ಣ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭ ಅನ್ಬಿಟ್ಟು ಓಡಿ ಓಡಿ ಹೋಗಿದ್ದೀನಿ ಅಣ್ಣ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ.
ಏನಣ್ಣ ಇವ್ರು ನೋಡಿದ್ರೆ ಸ್ವಲ್ಪ ಇದಿಲ್ಲ ಅಣ್ಣ ಇವ್ರಿಗೆ.
ಗೊತ್ತೇ ಇಲ್ಲ ಅಂತಾರೆ.
ಏ ಬಡೆ
ತಗೊಳ್ಳಿ
ಏ ಹೋಗಪ್ಪ ಸುಮ್ಮನೆ.
ಅಣ್ಣ.
ಏ ಹೋಗಪ್ಪ ಸುಮ್ಮನೆ.
ಇಲ್ಲಿ ಇಲ್ಲಿ ನಾವು ಇಲ್ಲಿ ನಾನು ನಿಮ್ಗೆ ಕಣ್ಣಿಗೆ ಜೋಕರ್ ತರ ಕಾಣಿಸ್ತಾ ಇಲ್ಲ, ಸರಿನಾ?
ಇಲ್ಲ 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 ಇಲ್ಲ.
ತಗೊಳ್ಳಿ. ಆಮೇಲೆ
ಈಸ್ಕೊಳ್ಳೆ, ಅದನ್ನ ಈಸ್ಕೊಳಕೇನೆ ನಿಮ್ಗೆ ಇಟ್ಕೊಳ್ಬೇಕೆ?
ಏನು ಏ ಬೇಡ ನಮ್ಗೆ ಏನು
ದಾರ ಕಟ್ಟಕ್ ದಾರ ಕಟ್ದಂಗೆ ಕಟ್ಬಿಡ್ತೀನಿ ನಿಮ್ಗೆ.
ಬೇಡ
ಹಾ ತಗೊಳ್ಳಿ.
ಬೇಡ ಬೇಡ ಬೇಡ.
ಏನ್ ತ ಏನ್ ಬೇಡ ಬೇಡ,
ಅಲ್ಲಿ ಹೆಂಗ್ ನೋಡ್ತಾನೆ ಅಲ್ಲಿ ಹೆಂಗ್ ನೋಡ್ತಾನೆ ಅವನು.
ಅವ್ರು ಹೆಂಗಾರ ನೋಡ್ಕೊಳ್ಳಿ ಬಿಡಿ. ನಾನು ಇಲ್ಲಿ ಹೇಳ್ತಾ ಇದೀನಿ, ನಾನು ಬಾಟ್ಲಲ್ಲಿ ಕೊಟ್ರೆ ನಾನು ಹಿಂಗೆ ಹೋಗ್ಬಿಡ್ತೀನಿ ನಾನು.
ಬೇಡ ಬೇಡ
ಏನ್ ಬೇಡ ಬೇಡ, ನನ್ ಬ್ಲಡ್ ಕೊಡಿ.
ಬೇಡ.
ನಾನು ಅದು ಬ್ಲಡ್ ಹೆಂಗ್ ಕೊಟ್ಟಿದ್ದೀನಿ ಅಣ್ಣ ಅವ್ರಿಗೆ, ಓಲ್ಡ್ ಮಂಗ್ ಕೊಡ್ಬಿಟ್ಟಿದ್ದೀನಿ ಅವತ್ತು. ಅದು ಕೆಂಪಗೈತಲ್ಲ, ಅದಕ್ಕೆ ತಗೋಬಿಟ್ರು ಡಾಕ್ಟ್ರು. ಆ ಎಣ್ಣೆ ಹೊಡೆದಿರೋ ನೋಡ್ಬಿಟ್ಟು ತಗೋಬಿಟ್ರು. ನಾನು ಕೊಟ್ಬಿಟ್ಟೆ.
ಅಯ್ಯೋ ಅದು ದೂರ ಬಿಸಾಕ
ಸಾಕ ಕೊಡಿ.
ಬೇಡ ಬೇಡ, ನೀವು ಬಿಸಾಕ. ಏ ಸುಮ್ಮನೆ ಆಗಪ್ಪ, ನಾನು ತಲ್ತೀನಿ.
ಏನ್ ಸುಮ್ಮನೆ ತಲೆ ತಲೆ ತಿಂದ್ಬಿಡು. ಇಲ್ಲಿ ನೋಡಿ ಅಣ್ಣ,
ಏನು ಆ Blood ಕೂಡ ತಲೆ
ಏ ಇಲ್ಲ ಇಲ್ಲಪ್ಪ.
ತಗೊಳ್ಳಿ.
ಅವತ್ತು ಕರ್ಕೊಂಡೋಗಿ ಅವ್ರು ಕೊಟ್ಟು ಕಾಪಾಡಿದ್ರ ನೀನು
ಕೊಟ್ಟಿಲ್ವಂತ.
ಏ ಹೋಗ ಸುಮ್ಮನೆ. ಅಯ್ಯೋ
ಏನ್ ಚೂರು
ತಮಾಷೆ ಮಾಡ್ಬೇಡ. ಯೋ
ಇಲ್ಲಿ ನೋಡಿ ಅಣ್ಣ, ಹಿಂಗ್ ಹಿಂಗೂ ಮಾಡ್ತಾರಣ್ಣ.
ನಮ್ಮ ಹತ್ರ
ಗೊತ್ತಿರೋ ನಮ್ಮ ಅಂಕಲೇ.
ಕೊಡ, ಯಾಕೆ
ಏ ಸುಮ್ಮನೆ ಆಗಪ್ಪ ನೀನು ತಲ್ತೀನಿ.
ಗೊತ್ತಿರೋರು ಅಂತ ಹೇಳ್ತವ್ರ?
ಯಾವ ಗೊತ್ತಿಲ್ಲ.
ಏಯ್ ಕರೆಕ್ಟಾಗಿ ನೋಡ.
Blood ಕೊಟ್ಟಾಗ ಮತ್ತೆ ಮಾತ್ರ ಕೇಳ್ತೀರಾ? ಹೆಂಗ್ ಮಲಗಿದ್ರಿ? ಒಳ್ಳೆ ಪೇಷಂಟ್ ಹೆಂಗಿದ್ರಿ ಹೇಳಿ ನೀವು ಅವತ್ತು? ಏನು ಗೊತ್ತಿದ್ದಿಲ್ಲ. ಪ್ರಜ್ಞೆ ಹೆಂಗ್ ತಪ್ಪಿದ್ರು ಗೊತ್ತಣ್ಣ ಅವ್ರಿಗೆ? ಕೋಮಾಗ ಹೋಗ್ಬಿಡ್ ಕೋಮಾಗ ಹೋಗ್ಬಿಟ್ಟಿದ್ರು. ನಾನು ನಾನ್ ಕೋಮೆಯಿಂದ ಕರ್ಸ್ಕೊ ಬಂದಿದ್ದೀನಿ. ನಾನ್ ಬ್ಲಡ್ ಕೊಟ್ಟಿದ್ದಕ್ಕೆ ಕೋಮೆಯಿಂದ ಬಂದಿದ್ ನೀವು. ಇಲ್ಲಾಂದ್ರೆ ನೀವು ಇರ್ತಾ ಹಿಂಗಿರಕ್ ಸಾಧ್ಯನೇ ಇಲ್ಲ.
ಸರಿಯಾಗಿದೆ ಬಂಡ ನೀನು.
ಇವಾಗ ಕೊಟ್ಟಿಲ್ಲ ಅಂದ್ರೆ ನಾನು ಹಂಗೆ ಮಾಡೋದು ಅವ್ರಿಗೆ ನೋಡಿ ಇವಾಗ.
ಯಾವ ಸುಮ್ಮ ಕಟ್ಟೆ ಮಾಂಸ.
ಏಯ್ ಸುಮ್ಮನೆ
ಅಣ್ಣ ಅಣ್ಣ
ಅವ್ರದ್ದು ಇನ್ನೊಂದು ಸುಮ್ ಸುಮ್ಮನೆ ಹೇಳ್ತಾರಾ?
ಅಣ್ಣವ್ರೇ, ನಾನು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದೀನಿ, ನಿಮ್ಮ ಮರ್ಯಾದೆ ಹಂಗೆ ಇಸ್ಕೋಬೇಕು, ಸರಿನಾ?
ಮರ್ಯಾದೆ ಕೊಟ್ಟು ಮಾತಾಡ.
ತಗೊಳ್ಳಿ.
ಇಲ್ಲ ಕಣ, ತಗೊಂಡೋಗು.
ಈಸ್ಕೊಳಯ್ಯ.
ಏನ್ ತಗೊಂಡೋಗ್ಲಿ
ಯೋ ಸುಮ್ಮನೆ ಹೋಗಪ್ಪ, ಯಾಕೆ ತಲ್ ತಿಂತೀಯ ಸುಮ್ಮನೆ ತಗಿ.
ಏಯ್ ಅದು ಬಿಡು, ಅದನ್ನ ಹಿಡ್ಕೊಳಯ್ಯ.
ಏ ಸುಮ್ಮನೆ ಕೂತ್ಕೊಳ್ಳಿ, ಹೋಗ ಸುಮ್ಮನೆ ನೀನು.
ನಾವು? ಇವೆಲ್ಲ ಬಿಡೋಣ ನೀನು, ಅವೆಲ್ಲ ಬಿಡಿ.
ಅದ್ ಬಿಡ ನೀನು, ಬಿಡ, ಅದನ್ನ ಹಿಡ್ಕೊಳಯ್ಯ.
ನಾನು ಲಾಟಾಡಕ್ ಬಂದಿದ್ದೀನ.
ಹಿಡ್ಕೊಳಕೇನಪ್ಪ, ಅದನ್ನ ಹಿಡ್ಕೊಳಕೇನ ನಿನ್ಗೆ?
ಬೇಡ ನಮ್ಗೆ.
ಯೋ ಅದನ್ನ ಹಿಡ್ಕೊಳಯ್ಯ.
ಹ್ಮ್ ನೀವು ಬಿಡಿ ಅಣ್ಣ, ನಾನು ನಾನು ಮಾತಾಡ್ತೀನಿ ಬಿಡಿ ಅಣ್ಣ.
ಏ ನಾನು ಬೇಡ ಸುಮ್ಮನೆ ಹೋಗ ಸುಮ್ಮನೆ.
ನೀವು ಹಿಂಗೆಲ್ಲ ಮಾಡ್ಬೇಡ ಅಣ್ಣ. ನಾನು ಆಮೇಲೆ ನಾನು ನಾನು ಕರ್ಕೊಂಡು ಅಲ್ಲೇ ನಾನು ಆಮೇಲೆ ಅಷ್ಟೇ.
ಏ ನೀನು ಸುಮ್ಮನೆ ಆಗಪ್ಪ, ನಾನು ತಲ್ತೀನಿ ಬೇಡ ನನಗೆ.
ನಾನು ಏನು ಏನು ಆ ಕಡೆ ಹೋಗಿ ಸುಮ್ಮನೆ
ಏ ಹೋಗ ಆ ಕಡೆ ಸುಮ್ಮನೆ. ಏ ಇದು ಸ್ವಲ್ಪ ಕರ್ಕೊಂಡು ನೀನು ಯಾಕೆ ತಲ್ತಿತ್ತೇವು?
ಅಣ್ಣ. ನೀವು ಏನು ನಗ ನಗ ನಗಕ್ಕೆಲ್ಲ ಹೋಗ್ಬಿಡಿ ನೀವು.
ಏ ರಕ್ತ ಅಂತ ಹೋಗ. ಅಯ್ಯೋ ನಮ್ದು ರಕ್ತನೂ ಏನಿಲ್ಲ ಕಣ,
ಅಣ್ಣ ನಿಮ್ಮ ಹತ್ರ ರಕ್ತ
ಏನ್ ರಕ್ತ ಇಲ್ಲ?
ನಮ್ದು ಇಲ್ಲ ರಕ್ತ.
ತಗೊಳ್ಳೋದಿದ್ಯಾ?
ರಕ್ತ ತಗೊಳ್ಳೋ, ನಾನು ಅಲ್ಲಿಂದನೇ ಕಚ್ಕೋತೀನಿ ನಾನು.
ಹೌದಾ?
ಹಾ ಎಲ್ಲಿ ಬಿಡಿ,
ಕಚ್ಕೊಂಡ್ಬಿಡು ಕಚ್ಕೊಂಡ್ಬಿಡು.
ಏ ಸುಮ್ಮನೆ ಆಗಪ್ಪ ಸುಮ್ಮನೆ.
ಏನ್ ಸುಮ್ಮನೆ ಹೋಗು ಬಿಡಿ, ನಾನು ನಾನು ಕತ್ಕೋತೀನಿ.
ಏ ಹೋಗಪ್ಪ ಸುಮ್ಮನೆ ನೀನು.
ಏನ್ ಹೋಗಪ್ಪ ಸುಮ್ಮನೆ? ಅಯ್ಯೋ ಅಲ್ಲಿ ನೀನ್ ತಗೊಳ್ಳಿ, ನನ್ಗೆ ಗೊತ್ತಿಲ್ಲ ಅದು.
ಹೋಗ್ ಸುಮ್ಮನೆ ತಲ್ ತಿನ್ಬೇಡ.
ಬಾಟ್ಲೆಲ್ಲ ಬಿಸಾಕಿದ್ರೆ ನಾನು ಆಮೇಲೆ ಸುಮ್ಮನಿರಲ್ಲ ನಾನು. ನಾನು ಕಚ್ಕೊಂತೀನಿ ಎಲ್ಲಿ ಇವಾಗ.
ಸುಮ್ಮನೆ ನಾನು.
ಸುಮ್ಮನೆ ಸುಮ್ಮನೆ ಮಾಡೋ ಕೆಲಸ ಮಾಡೋ.
ಏನ್ ಕೆಲಸ? ನಾನು ಕೆಲಸ ಮಾಡ್ತಾ ಇದ್ದೀನಿ, ಕೊಟ್ಟಿಲ್ಲ Blood. ಇವಾಗ ನನಗೆ ಬೇಕು. ನನ್ಗೆ ಇವಾಗ ನೀವು ಕೊಟ್ಟಿಲ್ಲ ನಾನು ಹೋಗ್ ಕೊಟ್ಟಿಲ್ಲ ನಾನು ಇವಾಗ ಹೋಗ್ಬಿಡ್ತೀನಿ, ಲೋಕ ಲೋಕ ಬಿಟ್ಟಿನ ಹೋಗ್ಬಿಡ್ತೀನಿ.
ಏ ಯಾವಾಗ ಕೊಟ್ಟಿದ್ದು ಹೋಗ ಸುಮ್ಮನೆ. ಅವ್ರು ಯಾವ ಕೊಟ್ಟರು ನಿಮ್ಮ ಮನೆಗೆ ಹೋಗಿ ಸುಮ್ಮನೆ.
ಆಮೇಲೆ ಕೊಡ್ಬೇಕು ಇವಾಗ ಅಷ್ಟೇ ನನ್ಗೆ ಇವಾಗ.
ಇಲ್ಲ
ಏನೇನಿಲ್ಲ ಹೋಗಿ ಸುಮ್ಮನೆ. ಇಲ್ಲ ನನ್ಗೆ ಅವೆಲ್ಲ ಹೇಳ್ಬೇಡ ನೀನು.
ಏ ಏನ ಏನ್ ಕೊಟ್ಟಾರ?
ಕೊಟ್ಬಿಡ ಹೋಗ್ಲೆ. ಅದು ಸ್ವಲ್ಪ ಈಸ್ಕೊಂಬಿಟ್ಟು ಸ್ವಲ್ಪ ಹಿಂಗ್ ಅಂದ್ಬಿಡು.
ಹ್ಮ್ ಇಲ್ಲ, ನಾ ನಾನೇ ನಾನೇ ಅನ್ಕೋತೀನಿ, ನಾನೇ ಬಿಡಿಲಿ ನಾನೇ.
ಏನಿಲ್ಲ ಏ ಸುಮ್ಮನೆ ಹೋಗಪ್ಪ ನೀನು.
ಏನ್ ಸುಮ್ಮನೆ ಹೋಗಪ್ಪ. ಏ ನಾನು ಬೆಳ್ಕು ಇಟ್ಕೊಳ್ಳಿ
ಹೇಳ್ದಲ್ ಒಂದ್ಸಲಿ ಹೋಗಿ ಸುಮ್ಮನೆ ಅಂತ. ನೀನ್ ಯಾಕೆ ತಲ್ಸಿನ್ ಸುಮ್ಮನೆ ತಲೆ ಕೆಲ್ಸ ಯಾವ?
ಅಣ್ಣ. ನೀವು ಮಾತು ಕೇಳ್ರಿ ಅಣ್ಣ, ನೀವೇನಣ್ಣ ನಗ್ತಾ ಇದ್ದೀರಲ್ಲ?
ಏ ಇಲ್ಲ ಮತ್ತೆ ಏ ನಮ್ಮ ಎಲ್ಲಿ ಬಿಟ್ಟಿದ್ದು ಹೋಗ ಸುಮ್ಮನೆ.
ಹ್ಮ್ Blood ಇನ್ನೇನಿದೆ? Blood ಇಲ್ದಿರಾ? ಒಳಗೆ ಕುಡ್ದು ಕುಡ್ದು ಎಲ್ಲ ಹೋಗ್ಬಿಟ್ಟಿತ್ತಣ್ಣ ಅವ್ನಿಗೆ. ಲಿವರ್ ಲಿವರೇ ಹೋಗ್ಬಿಟ್ಟಿತ್ತು. ನಾನು ಲಿವರ್ ಬರೋ ಥರ ಮಾಡಿದೀನಿ ಇದ್ರದ್ದು, ಅವ್ರಿಗೆ ಲಿವರ್ ಎಲ್ಲ ಹಾಕ್ಸಿದೀನಿ ಅಣ್ಣ ಅವ್ರಿಗೆ.
ಇವಾಗ ಹಾಕ್ತಾಳ ಕೋಳಿದು ಹೌದಾ?
ಹ್ಞೂ ಅಣ್ಣ, ಕೋಳಿದು. ಹ್ಞೂ
ಆಗ ಕೋಳಿದು ಹಾಕ್ತಾರಣ
ಏನು ನಾಯಿದೆಲ್ಲ ಆಗಲ್ಲ ಅಣ್ಣ, ಅವ್ರ ಸೈಜ್ಗೆ ಆಗಿಲ್ಲ. ಕೋಳಿದ್ ಕರೆಕ್ಟಾಗಿ ಆಯ್ತು ಅವ್ರದ್ದು.
ಏ ಹೋಗಪ್ಪ.
ಅಣ್ಣ ನೀವು ಬಿಡೋಣ, ನಾನು ಆಮೇಲೆ ನಾನು ಜಗಳ ಮಾಡ್ದೆ ನಾನು ಆಮೇಲೆ ಏ ಯುದ್ಧಗಳು ಅಂದ್ಬಿಡ್ತೀನಿ.
ಏ ಸುಮ್ಮನೆ ಹೋಗಲ್ಲ ಯಾವ ನಾನು ಆಮೇಲೆ ಅಂತ ಪಿಕ್ಚರ್ಸ್ ಸುಮ್ಮನೆ ಯಾಕೆ?
ಯಾಕೆ
ನಾನು ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ ಸುಮ್ಮನೆ.
ನಾನು ಇಪ್ಪತ್ತು ಸಲ ಹೇಳ್ತಾ ಇದ್ದೀನಿ ಆವಾಗಿಂದ, ನನಗೆ ಇದಾಗ್ಬಾರ್ದು.
ಇರುವಾಗ ಏ ಹೋಗ ಸುಮ್ಮನೆ, ಏ ಹೋಗ ಸುಮ್ಮನೆ,
ಏನ್ ಹೋಗ ಸುಮ್ನೆ ಆವಾಗಿಂದ ಅದೇ ಹೇಳ್ತಾವ್ರೆ. ಅಲ್ಲಿ ನೋಡಿ ಅಣ್ಣ, Blood ಅದು ಕೊಟ್ಟಿರೋದಕ್ಕೆ ಕಲರ್ ಬಂದಿರೋದು ಅವರು. ಹೋಗಿ ಹೋಗಿ
ಸುಮ್ಮನೆ ಏ ಬಿಡ ಸುಮ್ಮನೆ.
ಹೋಗಿ ಹೋಗಿ. ಅಲ್ಲ ಅಣ್ಣ, ನಾನು Blood ಕೊಟ್ಟಿರೋದಕ್ಕೆ ಅವ್ರು ಕೆಂಪಗಾಗಿಲ್ಲ, ಕರ್ರಗಾಗಿರೋದು ಅವರು. ಏನ್ ಹೋಗ ಸುಮ್ನೆ
ಸುಮ್ಮನೆ ತಲ್ತಿಂತಾನೆ ಬಂದಿಲ್ಲ ಸುಮ್ಮನೆ.
ಬನ್ನಿ ಇಲ್ಲಿ. ಇಲ್ಲ ಇಬ್ರು ಇಬ್ರು ಸತ್ತೋಗ್ಬಿಡೋಣ, ಇಲ್ಲೇ ಸೆಂಟ್ರಲ್ಲಿ ಇತ್ಕೊಬಿಡೋಣ ಬನ್ನಿ. ಇಬ್ರು ಸತ್ತೋಗ್ಬಿಡೋಣ ಬನ್ನಿ, ಸೆಂಟ್ರ್ ನಿಲ್ಸ್ಕೊಬಿಡ್ತೀನಿ. ಸರ್ ಆಯ್ತು ಬನ್ನಿ ಅಣ್ಣ, ಆಯ್ತು. ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಕ್ಯಾಮ್ರಾ ಇದೆ ಬನ್ನಿ, ನಮ್ದು ಕ್ಯಾಮ್ರಾ ಇದೆ ಬನ್ನಿ ಅಲ್ಲಿ.
ಏ ಹೋಗಪ್ಪ.
ಕಾಣಿಸ್ತಾ ಇದೆಯಾ? ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬನ್ನಿ ಅಲ್ಗೋಬಿಡೋಣ.
ಏನಿಲ್ಲ ಬರಲ್ಲ
ಏನ್ ನಿಮ್ ಫ್ರೆಂಡ್ಸ್ಗಳಣ್ಣ ಇಷ್ಟೊಂದು ಹೊಟ್ಟೆವ್ರಿ ನಿಮ್ ಮೇಲೆ? ಅಲ್ಲಿ ನೋಡಿ ಕ್ಯಾಮ್ರಾ ಇದೆ ನಮ್ದು, ಕಾಣಿಸ್ತಾ ಇದೆಯಾ?
ಇಲ್ಲಿ ಹೋಗು ಅಲ್ಲಿ ಜಾಗಲ್ಲಿ ಬಾಯ್ ಸಾರಿ ಕಾಮಿಡಿ ಮಾಡಿದ್ರು.
ಯಾ ಎಲ್ಲಿದೆ ಹೇಳಿ? ಎಲ್ಲಿ? ಆಯ್ ಮಾಡಿ. ಸಾರಿ, ಕಾಮಿಡಿ ಮಾಡಿದ್ದು ನಾನ್ ಮಾಡಿದಣ್ಣ, ನೀವಲ್ಲ. ಸರಿ ಅಣ್ಣ, ಎಲ್ರು ಬನ್ನಿ, ಒಂದು ಆಯ್ ಮಾಡ್ಬಿಡಿ ಹಂಗೆ. ಬನ್ನಿ ಅಣ್ಣ, ಕುತ್ಕೊಳ್ರಿ ಆರಾಮಾಗಿ, ಪರವಾಗಿಲ್ಲ ನೀವು. ಸರಿ ಎದೋಳ್ಬಿಡಿ ಹೋಗ್ಲಿ
ಅವ್ರು ಕಾಮಿಡಿ ಮಾಡ್ತಾ ಇದ್ದಾರೆ.
ಅಣ್ಣ. ಹೇಳಿ ಅಣ್ಣ.
ಅಣ್ಣ ಇನ್ನೊಂದು ನೋಡಿ ಅಣ್ಣ, ಎಲ್ರಿಗೂ ದಯವಿಟ್ಟು ಏನೇ ತಪ್ಪಾಗಿರೋ ಸಾರಿ. ಇವರು ಎಲ್ಲ ಸಪೋರ್ಟ್ ಮಾಡಿದ್ರು ನಮಗೆ, ನಮ್ಮ ಚಾನಲ್ಗೆ ತುಂಬಾ ಧನ್ಯವಾದ
ಪರವಾಗಿಲ್ಲ, ನನಗೂ ಮಾಡಿದ್ದೀರ ಹೋಗ್ತಮ್ಮ.
ಅಣ್ಣ. ದಯವಿಟ್ಟು ನಿಮ್ಗೆ ಸಾರಿ, ತಪ್ಪಾಗಿರೋ ಸಾರಿ ಅಣ್ಣ.
ಆಯ್ತಾ? ಇಲ್ಲ ಇಲ್ಲ, ಪರವಾಗಿಲ್ಲ.
ಬನ್ನಿ ಮುಂದೆ ಬನ್ನಿ. ನಮ್ಮ ಚಾನಲ್ಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಅಣ್ಣ, ಸರಿನಾ? ಎಲ್ರಿಗೂ ಸಪೋರ್ಟ್ ಮಾಡಕ್ಕೆ ಹೇಳಿ. ನಾನು ಹೇಳ್ದಂಗೆ ಹೇಳ್ತೀರಾ? ಹೇಳಿ.
ಹೇಳ್ತೀನಿ.
ನಾನು ತರ್ಲೆ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ನಾನು ತರ್ಲೆ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಜೈ
ಜೈ.
ಬಾಯ್ ಮಾಡ್ಬಿಡಿ, ಎಲ್ಲ ಒಂದು ಆಯ್ ಮಾಡ್ಬಿಡಿ ಬ್ರೋ. ಬ್ರೋ ಆರಾಮ?
ಆಯ್ತು ಬ್ರೋ, ಹೆಂಗ್ ನಡೀತಾ ಇದೆ ವಿಡಿಯೋಸ್?
ಚೆನ್ನಾಗಿ ನಡೀತದೆ. ನೋಡ್ತಾ ಇದ್ದೀರಾ?
ನಾನು ಡೈಲಿ ಸಬ್ಸ್ಕ್ರೈಬ್ ಆಗಿದ್ದೀನಲ್ಲ.
ನಿಮ್ಗೆ ಮಾಡಕ್ ಬಂದ್ಬಿಟ್ಟಿದ್ದೆ ಬ್ರೋ ನಾನು. ಸಾರಿ ಸಾರಿ.